ಯಾವುದೇ ಕಾಮಗಾರಿ ಮಾಡಿದರೂ ಅದು ಜನರಿಗೆ ಅನುಕೂಲಕರವಾಗಿರಬೇಕು. ಆದರೆ ಇಲ್ಲೊಂದು ಕಾಮಗಾರಿ ಗ್ರಾಮಕ್ಕೆ ಮಾರಕವಾಗಿದ್ದು ಗ್ರಾಮಸ್ಥರ ವಿರೋಧಕ್ಕೆ ಕಾರಣವಾಗಿದೆ. ಗ್ರಾಮಸ್ಥರು ಈ ಕಾಮಗಾರಿ ತಡೆದಿದ್ದಕ್ಕೆ ಗ್ರಾಮಸ್ಥರ ವಿರುದ್ಧ ಪೊಲೀಸ್ ಅಧಿಕಾರಿಯೊಬ್ಬರು ದಬ್ಬಾಳಿಕೆ ನಡೆಸಿದ ಆರೋಪ ಕೇಳಿಬಂದಿದ್ದು ನ್ಯಾಯಕ್ಕಾಗಿ ಮೇಲಾಧಿಕಾರಿಗಳ ಮೊರೆ ಹೋಗಿದ್ದಾರೆ. ಹಾಗಿದ್ರೆ ಯಾವುದು ಆ ಕಾಮಗಾರಿ ಅಂತೀರಾ? ಈ ಸ್ಟೋರಿ ನೋಡಿ.
ಅವೈಜ್ಞಾನಿಕ ಕಾಮಗಾರಿ ನಡೆಸದಂತೆ ಗ್ರಾಮಸ್ಥರ ಆಕ್ರೋಶ. ಕಾಮಗಾರಿ ತಡೆದಿದ್ದಕ್ಕೆ ಗ್ರಾಮಸ್ಥರ ವಿರುದ್ಧ ಪೊಲೀಸ್ ಅಧಿಕಾರಿಯಿಂದ ದಬ್ಬಾಳಿಕೆ ಆರೋಪ. ಪೊಲೀಸ್ ಅಧಿಕಾರಿ ವಿರುದ್ಧ ಕ್ರಮಕ್ಕೆ ಮೇಲಾಧಿಕಾರಿಗಳಿಗೆ ದೂರು ನೀಡಿದ ಗ್ರಾಮಸ್ಥರು. ಅವೈಜ್ಞಾನಿಕ ಕಾಮಗಾರಿ ವಿರುದ್ಧ ಆಕ್ರೋಶ ಹೊರಹಾಕುತ್ತಿರುವ ಗ್ರಾಮಸ್ಥರು. ಪೊಲೀಸರೊಂದಿಗೆ ವಾಗ್ವಾದಕ್ಕಿಳಿದ ಗ್ರಾಮಸ್ಥರು. ಪೊಲೀಸರ ದಬ್ಬಾಳಿಕೆ ವಿರುದ್ಧ ಆಕ್ರೋಶ ಹೊರಹಾಕುತ್ತಿರುವ ಗ್ರಾಮಸ್ಥರು. ಈ ದೃಶ್ಯ ಕಂಡು ಬಂದಿದ್ದು davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಹೊನ್ನೆಮರದಹಳ್ಳಿ ಗ್ರಾಮದಲ್ಲಿ. ಹೌದು, ಹೊನ್ನೆಮರದಹಳ್ಳಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿಯಿಂದ ಕಾಮಗಾರಿ ನಡೆಯುತ್ತಿದ್ದು, ಕಾಮಗಾರಿ ಅವೈಜ್ಞಾನಿಕವಾಗಿದೆ ಎಂದು ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ. ಅಷ್ಟೇ ಅಲ್ಲದೆ ಈ ಕಾಮಗಾರಿ ನಡೆದರೆ ಗ್ರಾಮಸ್ಥರಿಗೆ ಸಮಸ್ಯೆಯಾಗಲಿದ್ದು, ಅವೈಜ್ಞಾನಿಕ ಕಾಮಗಾರಿ ನಿಲ್ಲಿಸುವಂತೆ ಗ್ರಾಮಸ್ಥರು ಕಾಮಗಾರಿ ವಿರುದ್ಧ ಧ್ವನಿ ಎತ್ತಿದ್ದಾರಲ್ಲದೆ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಈ ವೇಳೆ ಗ್ರಾಮಕ್ಕೆ ಬಂದ ಚನ್ನಗಿರಿ ಸರ್ಕಲ್ ಇನ್ಸ್ಪೆಕ್ಟರ್ ರವೀಶ್ ಗ್ರಾಮಸ್ಥರಿಗೆ ಅವಾಚ್ಯವಾಗಿ ನಿಂದನೆ ಮಾಡಿದರಲ್ಲದೆ ಪ್ರಕರಣ ದಾಖಲು ಮಾಡುವುದಾಗಿ ಬೆದರಿಕೆ ಹಾಕಿದ್ದಾರಂತೆ. ಇದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದ್ದು, ಕೂಡಲೇ ಸಿಪಿಐ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಗ್ರಾಮಸ್ಥರು ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು.
ಸರ್, ಆ್ಯಕ್ಚುಲಿ ನಮ್ಮ ಹೊನ್ನೇಮರದಹಳ್ಳಿಯಿಂದ ಬೊಮ್ಮನಹಳ್ಳಿ ಸರ್ ಒಂದು ಮುಖ್ಯವಾದ ರಸ್ತೆ ಬರುತ್ತೆ. ಅದನ್ನು ಕೆಲವರು ಗ್ರಾಮ ಪಂಚಾಯತಿಯವರು PWD road ಅಂತಂತಾರೆ. PWD ರೋಡನ್ನು ಡಿಪಾರ್ಟ್ಮೆಂಟ್ನ ಕೇಳಿದ್ರೆ ಅದು ಯಾವುದೋ ಬೇರೆ ಸ್ಕೀಮಲ್ಲಿ ಬರುತ್ತೆ, ಪಂಚಾಯತ್ ರಾಜ್ ಸ್ಕೀಮಲ್ಲಿ ಬರುತ್ತೆ ಅಂತಾರೆ. ಸೊ ಅದರ ಬಗ್ಗೆ ನಮಗೆ ಕ್ಲಾರಿಟಿ ಇಲ್ಲ ಸರ್. ಅದನ್ನು ಸಂಬಂಧಪಟ್ಟಂತಹ ಅಧಿಕ ಇಲಾಖೆಯವರೇ ಅದನ್ನು ಕ್ಲಾರಿಟಿ ಕೊಡಬೇಕು. ಇದು ಒಂದು ಸರ್. ಈ ಒಂದು ರಸ್ತೆಯಲ್ಲಿ ಸರ್ ಮಳೆ ನೀರು ಬಂದಂಥದ್ದು ನೀರನ್ನು ಹೋಗ್ಲಿಕ್ಕೆ ಅಂತ ಹೇಳ್ಬಿಟ್ಟು ಪೈಪನ್ನು ಹಾಕ್ತಾಯಿದ್ರು. ಆ ಪೈಪನ್ನು ಇನ್ಸ್ಟಾಲೇಷನ್ ಮಾಡಿ ಸರ್ ಇವರೇನು ಮಾಡಿದ್ದಾರೆ ಅಂತಂದರೆ ಅಲ್ಲೇ ಇರ್ತಕ್ಕಂತಹ ಎರೆಮಣ್ಣು ಅಂತೀವಿ ಸರ್, ನಮ್ಮ ಕಡೆ ಜೇಡಿ ಮಣ್ಣು ಅಂತ ಹೇಳ್ತೀವಿ. ಆ ಜೇಡಿ ಮಣ್ಣನ್ನು ಹಾಕಿಬಿಟ್ಟು ಮಾಡಿದ್ರು ಸರ್. ಸೊ ನಾವು ಏನು ಮಾಡಿದ್ವಿ, ಗ್ರಾಮಸ್ಥರು ಹೋಗ್ಬಿಟ್ಟು ಸರ್ ದಯವಿಟ್ಟು ಜೇಡಿ ಮಣ್ಣು ಹಾಕ್ಬೇಡ್ರಿ, ಜೇಡಿ ಮಣ್ಣು ಆದರೆ ಮತ್ತು ಓಡಾಡೋದು ಕೂಡ ಕಷ್ಟ ಆಗುತ್ತೆ, ಇಲ್ಲಿ ಶಾಲಾ ವೆಹಿಕಲ್ಗಳು ಓಡಾಡ್ತವೆ, ಖಾಸಗಿ ಬಸ್ಗಳು ಓಡಾಡ್ತವೆ, ಟ್ರ್ಯಾಕ್ಟರ್ಗಳು ಓಡಾಡ್ತವೆ, ಡೈಲಿ ರೈತರು ಓಡಾಡ್ತಿರ್ತಾರೆ, ಹಾಗಾಗಿ ದಯವಿಟ್ಟು ಇಲ್ಲಿ ನೀವು ಪ್ರಾಪರಾಗಿ ಕಾಂಕ್ರೀಟನ್ನು ಹಾಕಿರಿ ಅಂತ ಹೇಳಿದ್ವಿ ಸರ್.
ಇದನ್ನು ಹೇಳಿ ಸರ್ 2 ದಿವಸ ಆಯಿತು. 2 ದಿವಸ ಆದರೂ ಕೂಡ ಯಾರೊಬ್ಬರು ಕೂಡ ಬರಲಿಲ್ಲ. ನಿನ್ನೆ ಏನಾಯಿತು ಅಂದರೆ ಸರ್, 8:30 9 ಗಂಟೆ ಟೈಮಲ್ಲಿ ಸರ್ ಮತ್ತೆ ಕೆಲಸ ಸ್ಟಾರ್ಟ್ ಮಾಡಿದರು. ಮತ್ತೆ ಹೋಗಿ ಕೇಳಿದ್ವಿ, ಯಾರಪ್ಪ ಕೆಲಸ ಮಾಡ್ತಿದ್ರು ಅಂದರೆ ಗೊತ್ತಿಲ್ಲ ಅಂತಾರೆ ಸರ್. ಯಾವ ಡಿಪಾರ್ಟ್ಮೆಂಟ್ ಅಂತಲೇ ಅವ್ರಿಗೆ ಗೊತ್ತಿಲ್ಲ. ಆವಾಗ ಆಯ್ತಪ್ಪ, ಅದು ಯಾವ ಡಿಪಾರ್ಟ್ಮೆಂಟ್ ಅಂತ ಗೊತ್ತಾಗಬೇಕು, ದಯವಿಟ್ಟು ಅವ್ರನ್ನ ಕರೆಸಿ ಆಮೇಲೆ ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ವಿ. ಸೊ ಇಂಥ ಟೈಮಲ್ಲಿ ಏನು ಮಾಡಿದ್ರು ಅಂದರೆ ಸರ್, ಕೆಲಸ ಮಾಡ್ಸ್ತಕ್ಕಂಥವ್ರು ಏನು ಮಾಡಿದ್ರು ಅಂದರೆ ಪೊಲೀಸಿಗೆ ಫೋನ್ ಮಾಡಿದ್ದಾರೆ. ಪೊಲೀಸ್ ಅವರು ನಮಗೆ ಹೈವೇ ಪೆಟ್ರೋಲ್ ಬರುತ್ತಲ್ಲ ಸರ್, ಬೀಟ್ ಪೊಲೀಸನ್ನು ಕಳಿಸಿದ್ರು. ಬಂದುಬಿಟ್ಟು ಅವರು ನಮ್ಮ ಸರ್ಗೆ ಇದು ಚನ್ನಗಿರಿ ಸರ್ಕಲ್ ಇನ್ಸ್ಪೆಕ್ಟ್ರು ರವೀಶ್ ಅವರು ನಿಮ್ಮ ಹತ್ರ ಮಾತಾಡಬೇಕಂತೆ, ಮಾತಾಡಿ ಅಂತ ಫೋನ್ ಕೊಟ್ಟರು ಸರ್. ಕಂಪ್ಲೀಟ್ ವೀಡಿಯೋ ರೆಕಾರ್ಡಿಂಗ್ ಇದೆ ಸರ್. ಕೊಟ್ಟಾದಾಗ ನೀವು ಯಾಕಪ್ಪ ಅಲ್ಲಿ ಕೆಲಸನ ನಿಲ್ಲಿಸ್ತಾ ಇದ್ದೀರಾ ಅಂತ ಕೇಳಿದರು. ಸರ್, ಇಲ್ಲಿ ಕ್ವಾಲಿಟಿ ಆಫ್ ವರ್ಕ್ ನಡೀತಾ ಇಲ್ಲ, ಇಲ್ಲಿ ಜಡಿ ಮಣ್ಣು ಹಾಕಿದ್ದಾರೆ, ಕರೆಕ್ಟಾಗಿ ಪ್ರಾಪರಾಗಿ ಮಾಡ್ತಾ ಇಲ್ಲ, ಇಲ್ಲಿ ಮಾಡ್ತಿರೋರು ವೈಯಕ್ತಿಕವಾಗಿ ಮಾಡ್ತಾ ಇದ್ದಾರೋ ಅಥವಾ ಯಾವುದಾದ್ರೂ ಡಿಪಾರ್ಟ್ಮೆಂಟ್ ಮೂಲಕ ಮಾಡ್ತಿದ್ದಾರೋ ಅದು ಕೂಡ ಗೊತ್ತಿಲ್ಲ. ದಯವಿಟ್ಟು ಇದ್ರ ಬಗ್ಗೆ ಕ್ಲಾರಿಟಿಯಲ್ಲಿ ಮಾಡಬೇಡ್ರಿ, ಮಾಡೋ ಕೆಲಸನ ಸರ್ ತುಂಬ ಕಳಪೆಯಾಗಿದೆ ಮತ್ತು ಅವೈಜ್ಞಾನಿಕವಾಗಿದೆ, ಅಂದರೆ ಪ್ರಾಪರಾಗಿಲ್ಲ ಸರ್. ಸೊ ಅಂತ ಹೇಳಿದ್ವಿ. ಆವಾಗ ಅವ್ರು ಹೇಳಿದ್ರು, ಸರ್ ನೋಡ್ರಿ, ಅಲ್ಲಿ ನಿಮ್ಮ ಗ್ರಾಮ ಪಂಚಾಯತಿ PDO ನನ್ನ ಹತ್ರ ಬಂದು ಕಂಪ್ಲೇಂಟ್ ಮಾಡಿದ್ದಾರೆ ನಿಮ್ಮ ಮೇಲೆ. ಅದು ಆ್ಯಕ್ಚುಲಿ ಸರ್ ಗ್ರಾಮ ಪಂಚಾಯತಿ PDO ಕೂಡ ಹೇಳಿದ್ದಾರೆ, ನಾನು ಯಾವುದೇ ರೀತಿಯಾದಂತಹ ಜಾತಿ ನಿಂದನೆ ಕೇಸನ್ನು ಮಾಡಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಸರ್. ಅದು ಕೂಡ ನಮ್ಮ ಹತ್ರ ಪ್ರೂಫ್ ಇದೆ, ನಿನ್ನೆ ಬಂದ್ಬಿಟ್ಟು ಅವ್ರು ಹೇಳೋಗಿದ್ದಾರೆ. ಹಂಗಿದ್ರು ಸರ್ ಮತ್ತೆ ಇವ್ರು ಹೇಳ್ತಾರೆ, ನಿನ್ನ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ತೀನಿ, ನಿನ್ನನ್ನು ನಾನು ಏನು ಮಾಡ್ತೀನೋ ನೋಡೋ ಅಂತಾರೆ ಸರ್. ಆವಾಗ ನಾವು ಹೇಳಿದ್ವಿ, ನಾವು ಅಟ್ರಾಸಿಟಿ ಕೇಸ್ ಹಾಕಿದರೆ ದಯವಿಟ್ಟು ಸ್ಪಾಟಿಗೆ ಬನ್ನಿ, ಸಾಕ್ಷಿ ತೋರಿಸಿ, ನಮ್ಮ ನಾಶ ಮಾಡ್ಕೊಂಡೋಗಿ. ನಾವು ಗ್ರಾಮಸ್ಥರು ಹೇಳಿದ್ವಿ sir. Circle inspector Ravish, mister Ravish Kumar. ಅದಾದಮೇಲೆ ಸರ್ ಆಯ್ತು ಕಣ, ಬರ್ತೀನಿ, ಬಂದು ನಿಮಗೆ ಏನು ಮಾಡ್ತೀನಿ ನೋಡೋ ಅಂದರು ಸರ್. ಆಯ್ತು ಸರ್ ಬರ್ರಿ, ನೀವು ಕಾಯ್ತಾ ಇರ್ತೀವಿ ಅಂದ್ವಿ. ಬಂದರು ಸರ್. ಬಂದುಬಿಟ್ಟು ಅದೇನು ಕಾಮಗಾರಿ ನಡೀತಿಲ್ಲ ಸರ್, ಅಲ್ಲಿಗೆ ಹೋಗ್ಬಿಟ್ಟು ಜೀಪಲ್ಲಿ ಹೋದರು, ಇಮ್ಮಿಡಿಯೇಟ್ ರಿವರ್ಸಾಗಿ ವಾಪಸ್ ಬಂದರು. ವಾಪಸ್ ಬಂದಾಗ ನಾವು ಗ್ರಾಮಸ್ಥರು ಸರ್, ಅಟ್ರಾಸಿಟಿ ಕೇಸ್ ಅಂದ್ರಲ್ಲ ಸರ್, ನಾವು ಅವನ್ನ ಕೇಳಬೇಕಲ್ಲ ಸರ್ ಯಾಕೆ ಆಗಿದ್ರು ಅಂತ ಕೇಳಲಿಕ್ಕೆ ಅಂತ ಹೇಳ್ಬಿಟ್ಟು ಸರ್ ಅಷ್ಟರು ಕೂಡ ಸರ್ ನಿಲ್ಲಿಸಿ ನಿಲ್ಲಿಸಿ, ಯಾಕೆ ನಮಗೆ ಕೇಸ್ ಹಾಕಿದ್ರೆ ಕೇಳಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಸರ್. ಆ ಯಪ್ಪ ಕೇಳಕ್ಕೆ ಹೋದ್ರೆ ಸರ್ ಮೈ ಮೇಲೆ ಜೀಪ್ ನುಗ್ಸ್ತಾನೆ ಸರ್. ಹೆಣ್ಮಕ್ಳಿದ್ದಾರೆ, ವಯಸ್ಸಾದರಿದ್ದಾರೆ ಸರ್, BP patients ಇರ್ತಾರೆ, ಶುಗರ್ ಪೇಷಂಟ್ಸ್ ಇರ್ತಾರೆ. ಇವತ್ತು ಸರ್ ಎಲ್ಲರೂ ಮನೆಯಲ್ಲೂ ಕೂಡ BP sugar patient common ಆಗಿದ್ದಾರೆ ಸರ್. ವಯಸ್ಸಾದವ್ರು ತಂದೆ ತಾಯಿ ಇದ್ದಾರೆ ಸರ್, ಮೈ ಮೇಲೆ ನುಗ್ತಾನೆ ಸರ್. ಅದನ್ನು ನೋಡ್ಬಿಟ್ಟು ನಾವು ಕೂತ್ಕೊಂಡೇವು. ಅವಾಗ ನೀನು ಯಾಕೆ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಿದ್ಯಾ, ಮೈ ಮೇಲೆ ಯಾಕೆ ಬಂದು ಜೀಪ್ ನುಗ್ಗಿಸ್ತೀಯಾ? ಕೂತ್ಕೊಂಡ್ವಿ ಸರ್. ಕೂತ್ಕೊಂಡು ಏ ಏನ್ರೋ ಹೊಡಿತೀರ ಅಂತ ಹೇಳಿ ಸರ್, ಶರ್ಟ್ ಬಿಚ್ಚಿ ಬರ್ತಾನೆ ಸರ್. ಶರ್ಟ್ ಹಿಂಗೆ ಅಂದ್ಕೊಂಡು ಈ ಥರ ಹಿಂಗೆ ಅಂದ್ಕೊಂಡ್ಬಿಟ್ಟು ಏನ್ರೋ ಹೊಡಿತೀರನ್ನ ಬರ್ರೋ ಬರ್ರೋ ಅಂತಾನೆ ಸರ್. ಈ ಫಿಲ್ಮ್ಗಳಲ್ಲಿ ರೌಡಿಗಳು ಮಾಡ್ತಾರಲ್ಲ ಮಾಡ್ತಾರೆ ಸರ್. ನಾವು ನಿಮಗೆ ಯಾರೂ ಕೂಡ ಹೊಡಿಯೋಕೆ ಬಂದಿಲ್ಲ, ನಾವು ನಿಮ್ಗೆ ಹೇಳ್ತಾ ಇರೋದು ನಮ್ಮ ಮೇಲೆ ಅಟ್ರಾಸಿಟಿ ಕೇಳಿ ಕೇಸ್ ಹಾಕ್ತೀವಿ ಅಂತಲ್ವ, ಯಾಕೆ ಆಗ್ತಾಯಿದ್ರಿ ಹೇಳ್ರಿ. ಆ ಬಂದಾಗ ಸರ್ ಒಳಗೋಗಿ ಜೀಪ್ ಹಾಕಿದ್ರು ನೋಡಿ ಸರ್, ಯಪ್ಪ ಕೆಳಗೆ ಬರಲೇ ಇಲ್ಲ. ಆಮೇಲೆ ಎಲ್ಲರೂ ಕೂಡ ಬಂದು ಪ್ರತಿ ಗ್ರಾಮದ ಎಲ್ಲರೂ ರಿಸ್ಕ್ವರ್ಟ್ ಮಾಡ್ಕೊಂಡು ಸರ್ ಕೆಳಗಿಳಿ ಸರ್, ಕೆಳಗಿಳಿ ಮಾತಾಡ್ರಿ ಮಾತಾಡ್ರಿ ಮಾತಾಡಲಿಲ್ಲ ಸರ್. ಆ ಟೈಮಲ್ಲಿ ಅವರು ಸಿವಿಲ್ ಡ್ರೆಸ್ಸಲ್ಲಿ ಬಂದಿದ್ದರು. ಹಿಂಗೆ ಕುತ್ಕೊಂಡು ಸರ್ ಕೆಳಗಡೆ ಕುತ್ಕೊಂಡಿದ್ವಿ ಸರ್. ಸರ್ ನಾವೇ ದಯವಿಟ್ಟು ನಮಗೆ ಅಟ್ರಾಸಿಟಿ ಕೇಸ್ ಯಾಕೆ ಹಾಕ್ತೀರಿ ಹೇಳೋಗ್ರಿ ಅಂತ ಕೇಳಿದ್ವಿ ಸರ್. ಸರ್ ಅವರು ರವೀಶ್ ಅವರು ಕೆಳಗೆ ಇಳಿದ್ಬಿಟ್ಟು ಸರ್ 8 ನನ್ನನ್ನು ಸೇರಿದಂತೆ ಸರ್ ಒಂದು ಹೆಚ್ಚಿಗೆ ಒಂದು 3 ವ್ಯಾನ್ಗಳಲ್ಲಿ 8-10 ಜನ ಸರ್ ತಗೊಂಡೋಗೋ ಸರ್, ಕುರಿ ಥರ ಸರ್ ದೌರ್ಜನ್ಯ ಮಾಡಿ ಕೊಳಪಾಟ ಹಿಡ್ಕೊಂಡು ಒಳಗೆ ತಳ್ತಾ ಇದ್ದಾರೆ ಸರ್, ತಳ್ತಾ ಇದ್ದಾರೆ.
ಕಾಮಗಾರಿ ವೈಜ್ಞಾನಿಕವಾಗಿ ಮಾಡಿ ಎಂದು ಹೇಳಿದ್ದೇವೆ ವಿನಃ ಯಾರನ್ನು ಕೂಡ ವೈಯಕ್ತಿಕವಾಗಿ ನಿಂದನೆ ಮಾಡಿಲ್ಲ. ಆದರೆ ಗ್ರಾಮಕ್ಕೆ ಬಂದ ಸಿಪಿಐ ರವೀಶ್ ರವರೇ ನಮಗೆ ನಿಂದನೆ ಮಾಡಿದ್ದು, ಮಹಿಳೆಯರು ಎನ್ನದೇ ಹೀನಾಯವಾಗಿ ಮಾತನಾಡಿದ್ದಾರೆ. ಅಧಿಕಾರಿ ಎನ್ನುವ ಕಾರಣಕ್ಕೆ ಈ ರೀತಿ ಮಾತನಾಡುವುದು ಎಷ್ಟು ಸರಿ? ಕೂಡಲೇ ರವೀಶ್ ಅವರನ್ನ ಅಮಾನತು ಮಾಡಬೇಕು, ಅದರ ಜೊತೆಗೆ ಅವೈಜ್ಞಾನಿಕ ಕಾಮಗಾರಿಯನ್ನ ನಿಲ್ಲಿಸಬೇಕು ಎಂದು ಎಸ್ಪಿ ಅವರಿಗೆ ಹಾಗೂ ಡಿಸಿ ಅವರಿಗೆ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ.
ಸರ್, ನಮ್ಮೂರಲ್ಲಿ ಒಂದು ಚರಂಡಿ ಪೈಪ್ಲೈನ್ ವ್ಯವಸ್ಥೆ ಮಾಡಿದರು ಸರ್. ಅದು ವ್ಯವಸ್ಥೆ ಪೈಪ್ಲೈನ್ ಹಾಕಿದ್ದು ಕಳಪೆ ಕಾಮಗಾರಿ ಆಗಿತ್ತು. ಒಂದು ಯಾವುದೇ ವ್ಯವಸ್ಥೆ ಮಾಡಬೇಕಾದ್ರೂ ಸುಸಜ್ಜಿತವಾಗಿ ಮಾಡಬೇಕು, ಅದನ್ನು ಮಾಡಿಲ್ಲ.
ಮನವಿ ಮಾಡಿದ್ದಾರೆ.
ನಾವೆಲ್ಲ ಕೇಳ್ತಿರೋದು ನೀವು ಮಾಡಬೇಡ್ರಿ ಅಂತ ಹೇಳ್ತಿಲ್ಲ, ಮಾಡ್ತಿರೋರು ಕೆಲಸ ಕರೆಕ್ಟಾಗಿ ಮಾಡಿರಿ, ಬೇರೆ ಮತ್ತೆ ಮುಂದೆ ತೊಂದರೆ ಆಗ್ಬಾರ್ದು, ಇವತ್ತು ಮಾಡೋಗಿ ನಾಳೆಗೆ ತೊಂದರೆ ಆಗ್ಬಾರ್ದು, ಕ್ಲೀನಾಗಿ ಮಾಡಿರಿ ಅಂತ ಅಷ್ಟೇ ಸರ್ ಪ್ರಶ್ನೆ ಮಾಡಿದ್ದು.
ಮನವಿ ಮಾಡಿದ್ದಾರೆ.
ಅದಕ್ಕೆ ರವೀಶ್ ಅವರು ನೀವು ಈ ಥರ ಆ ಕೆಲಸಕ್ಕೆ ತೊಂದರೆ ಮಾಡಿದರೆ ನಾನು ನಿಮ್ಮ ಮೇಲೆ ಅಲ್ಟ್ರಾಸಿಟಿ ಕೇಸ್ ಹಾಕ್ತೀನಿ. ಅಲ್ಟ್ರಾಸಿಟಿ ಅನ್ನೋದ ಇವರೇ ಹುಟ್ಟಾಕ್ತಿದ್ದಾರೆ ಪ್ರತಿಯೊಂದು ಮನುಷ್ಯರಲ್ಲೂ.
ಮನವಿ ಮಾಡಿದ್ದಾರೆ.
ಈಗ ಅದು ಅವರೇ ಹುಟ್ಟಾಕ್ತಂಗೆ. ನಾವು ಹುಟ್ಟಿರೋದು ಮಾನವ ಜನ್ಮ, ಮಾನವ ಧರ್ಮ ಅಂತ ಮಾನವರಷ್ಟೇ ನಾವು. ಒಂದು ಗಂಡು ಜಾತಿ, ಒಂದು ಹೆಣ್ಣು ಜಾತಿ, ಎರಡೇ ಅಂತ ನಾವು ತಿಳ್ಕೊಂಡ್ರರಿಗೆ ಇವರೇ ಈಗ ಪೊಲೀಸ್ ಆಗಿ ಅಲ್ಟ್ರಾಸಿಟಿ ಅಂತ ಇವರೇ ಎಲ್ಲರಿಗೂ ಪ್ರಮೋಟ್ ಮಾಡ್ತಾ ಇದ್ದಾರೆ ಸರ್.
ಮನವಿ ಮಾಡಿದ್ದಾರೆ.
ಏನಾರ ಒಂದು ಕಷ್ಟ ಸುಖ ಕೇಳಕ್ ಹೋದ್ರೆ ಪೊಲೀಸ್ ಅಧಿಕಾರಿಯಾಗಿ ನೀವು ಅಲ್ಟ್ರಾಸಿಟಿ ಅಂದ್ರೆ ನಿರ್ಗತಿಕರು, ಬಡವರು, ಬಗ್ರು ಎಲ್ಲಿಗೆ ಹೋಗ್ಬೇಕು?
ಮನವಿ ಮಾಡಿದ್ದಾರೆ.
ಒಂದ್ ಹೆಣ್ಣಾಗಿ ಎಲ್ಲಿಗೆ ಹೋಗ್ಬೇಕು? ಅದು ಅಲ್ಲದೆ ಒಂದ್ ಹೆಣ್ಣಿಗೆ ನೀವು ಯಾವುದೇ ರೀತಿ ರೆಸ್ಪೆಕ್ಟ್ ಕೊಡ್ಲಿಲ್ಲದ್ರು ಹೋಗಿ ನೀನು ಹೆಂಗ್ಸೆ ನೀನ ಯಾಕೆ ಅನ್ಬೇಕು?
ಮನವಿ ಮಾಡಿದ್ದಾರೆ.
ನೀವು ಕಷ್ಟ ಕೇಳಕ್ ಬಂದ್ರು ಕಷ್ಟ ಕೇಳಬೇಕು, ಅದು ಬಿಟ್ಟು ನೀವು ಜೀಪ್ ಇಳಿಯಲ್ಲ, ನಿಮ್ಗೆ ಏನ್ ಮಾಡ್ಬೇಕಾ ಮಾಡ್ತೀನಿ, ನೀನ್ ಹೆಂಗ್ಸ್ ಏನಾರ ಕೇಳಿ ಸರ್. ನಾವು ಯಾರೂ ದೌರ್ಜನ್ಯ ಮಾಡಿಲ್ಲ.
ಮನವಿ ಮಾಡಿದ್ದಾರೆ.
ರೆಸ್ಪೆಕ್ಟ್ ಆಲ್ ಇಂಡಿಯನ್ ಪೊಲೀಸ್ ಎಲ್ಲರೂ ಅವ್ರು ನಮ್ ರಕ್ಷಣೆ ಮಾಡೋಕ್ಕಾದ್ರಿಗೆ ನಮ್ ರೆಸ್ಪೆಕ್ಟ್ ಇದೆ. ರೋಡಲ್ಲಿ ಮನೆಗೆ ನೀರಿಂದ ಹೊರಗೆ ಕಳ್ಸಕ್ಕೆ ಸರ್, ಬೇರೆ ಕಡೆ ಕಳ್ಸಕ್ಕೆ, ಆ ನೀರು ಕಳ್ಸೋದ್ರಿಂದ ಇಡೀ ಊರಿಗೆ ತೊಂದರೆ ಆಗುತ್ತೆ.
ಮನವಿ ಮಾಡಿದ್ದಾರೆ.
ಅದನ್ನ ಹಾಲ್ ಕಳ್ಸೋದ್ ಬೇಡ, ಬೇರೆ ಮಾರ್ಗದಲ್ಲಿ ಹೊರಗೆ ಕಳ್ಸೋಣ. ಊರಿಂದ ಊರ ಹೊರಗಿಂದ ಬಂದ್ ನೀರು ಊರ ಹೊರಗೆ ಹೋಗ್ಲಿ, ಊರೊಳಗೆ ಬರೋದ್ ಬೇಡ ಅಂತ ಕೆಲಸ ಮಾಡ್ತಿದ್ದು ಸರ್.
ಮನವಿ ಮಾಡಿದ್ದಾರೆ.
ಅದು ಮಾಡ್ತಿರೋರು ಯಾರು ನಾನು ಅಂತ ಬಂದ್ ಹೇಳಿಲ್ಲ. ಗ್ರಾಮ ಪಂಚಾಯತಿಯವರು ನಾನಲ್ಲ ಅಂತಾರೆ, ಇನ್ನೊಬ್ರು ನಾನಲ್ಲ ಅಂತಾರೆ. ಅದು ಮಾಡ್ತಿರೋರು ಯಾರು ಮತ್ತೆ ಅಂತ ಅಷ್ಟೇ ಸರ್ ಕ್ವಶನ್ ಮಾಡಿದ್ದು, ಬೇರೆ ಏನು ಕ್ವಶನ್ ಮಾಡಿಲ್ಲ.
ಮನವಿ ಮಾಡಿದ್ದಾರೆ.
ಯಾರು ಯಾರ ಮೇಲೂ ದೌರ್ಜನ್ಯ ಮಾಡಿಲ್ಲ. ಪೊಲೀಸ್ನವರು ಎಲ್ಲ ಗ್ರಾಮಸ್ಥರ ಮೇಲೆ ದೌರ್ಜನ್ಯ ಮಾಡಿದ್ರು.
4 ದಿನದ ಹಿಂದೆ ತುಂಬ ಮಳೆ ಆಗಿತ್ತು ನಮ್ಮೂರಲ್ಲಿ. ನಮ್ಮೂರಲ್ಲಿ ತುಂಬ ಮಳೆ ಆಗಿದ್ರ ಕಾರಣದಿಂದ ಒಂದು ಮನೆಗೆ ತುಂಬ ನೀರು ನುಗ್ತು. ಆ ನೀರು ನುಗ್ತು ಅನ್ನೋ ಕಾರಣಕ್ಕೆ ಏನು ಮಾಡಿದರು, ಆಲ್ರೆಡಿ ಪಬ್ಲಿಕ್ ಯೂಸ್ ಮಾಡೋ ಅಂಥ ರೋಡ್ನ ಒಡೆದು ಅದನ್ನು ಕಾಮಗಾರಿ ಮಾಡಬೇಕು ಅಂತ ಆಯಿತು. ಬಟ್ ಅದಕ್ಕೆ ಸಂಬಂಧಪಟ್ಟ ಇಲಾಖೆ ಪಂಚಾಯತಿಯಿಂದ ಬಂದರೆ ಅವರು ಪ್ರಾಪರ್ ವೇನಲ್ಲಿ ಮಾಡಲಿಲ್ಲ. ಪ್ರಾಪರ್ ವೇ ಅಂತಂದರೆ ಯಾವುದೋ ಒಂದು ಕಳಪೆ ಒಂದು ಮಣ್ಣಿರ್ಬೋದು, ಅದನ್ನು ನೀಟಾಗಿ ಪ್ರಾಪರ್ ವೇನಲ್ಲಿ ಮಾಡಲಿಲ್ಲ. ಅದಕ್ಕೆ ಗ್ರಾಮಸ್ಥರು ಕೇಳಿದರು, ನೀವು ಈ ಥರ ಮಾಡೋದಾದರೆ ಯಾಕೆ ಮಾಡ್ತಿದ್ದೀರಾ, ಮಾಡೋದಾದ್ರೆ ಇಂಜಿನಿಯರಿಂದ ಒಂದು ಪ್ಲ್ಯಾನಿಂಗ್ ಇರುತ್ತೆ, ಒಂದು ಪ್ರಾಪರ್ ವೇ ಇರುತ್ತೆ, ಅದು ಮಾಡಿಸ್ರಿ ಅಂತ ಕೇಳಿದ್ರಷ್ಟೇ. ಈಗ ಮಾಡಿದರೆ ಇದು ಮತ್ತೆ ರೋಡು ಪಬ್ಲಿಕ್ಕಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ, ಪಬ್ಲಿಕ್ ನ್ಯೂಸೆನ್ಸ್ ಆಗುತ್ತೆ ಅದು ಆಲ್ಮೋಸ್ಟು. ಹಂಗಿದ್ರೆ ಒಬ್ಬರು ಓಡಾಡೋಕ್ಕೂ ತೊಂದರೆ ಆಗುತ್ತೆ ಅನ್ನಾಗ ಮಳೆ ಬಂದುಬಿಟ್ರೆ ಅದಿನ್ನೂ ಹೇಗಾಗುತ್ತೆ ಅಂದರೆ ನೀರೆಲ್ಲ ಊರೊಳಗೆ ಬಂದ್ಬಿಡುತ್ತೆ. ನೀರೊಳಗೆ ಊರೊಳಗೆ ಬಂದರೆ ಏನಾಗುತ್ತೆ ಅಂದರೆ ಮನೆಗಳೆಲ್ಲ ಒಂದು 50 ಮನೆಗೆ ಪೂರ್ತಿ ಅರ್ಧಕ್ಕೆ ಸಮ ಆದರೆ ಮತ್ತು ನಾಳೆ ಅವರಿಗೆ ಮನೆಗಿರೋಕ್ಕೆ ಮತ್ತು ಅವರಿಗೆ ಮನೆಗಳೆಲ್ಲಿರುತ್ತೆ, ಅದು ತಗ್ಗು ಪ್ರದೇಶ ಬೇರೆ. ತಗ್ಗು ಪ್ರದೇಶದಾಗ ಇನ್ನೂ ಜಾಸ್ತಿ ನೀರು ಏನಾರ ಹೋಯ್ತು ಅಂತಂದರೆ ಅವ್ರು ಬದುಕಕ್ಕೆ ಅವರಿಗೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಕೇಳಿದರು ಈ ಥರ ಎಲ್ಲ ಮಾಡಬೇಡ್ರಿ ಅನ್ನೋದಕ್ಕೆ SPಗೆ ಇದು ಕಂಪ್ಲೇಂಟ್ ಹೋಯ್ತು. ಅವರು ಇವರಿಗೆ ಅಲ್ಲಿ ಯಾರಿದ್ರೋ ಅವ್ರ ಗ್ರಾಮಸ್ಥರಿಗೆ ಫೋನ್ ಮಾಡಿದರು, ನೀವು ಇವತ್ತು ಏನು ಕಾಮಗಾರಿಗೆ ನೀವು ಅಡಚಣೆ ಮಾಡ್ತಿದ್ದೀರಲ್ಲ, ಈ ಅಡಚಣೆ ನೀವು ಮಾಡಿದರೆ PDO ಕಡೆಯಿಂದ ನಿಮಗೆ ಅಟ್ರಾಸಿಟಿ ಕೇಸ್ ಹಾಕ್ಸ್ತೀವಿ ಅಂತ ಬೆದರಿಕೆ ಹಾಕಿದರು. ಇದು ಸರ್ಕಲ್ ಇನ್ಸ್ಪೆಕ್ಟರ್ ರವೀಶ್ ಸರ್ ಅವರು. ಅದಕ್ಕೆ ಇವ್ರೇನಂತಂದ್ರು, ಸರ್ ನಾವು ಕೇಳ್ತಿರೋದು ಸಮಸ್ಯೆ, ನೀವು ಮಾಡ್ತಿರೋದು ಆ ಅಥಾರಿಟಿಗೆ ಸಂಬಂಧಪಟ್ಟ ಆಫೀಸರ್ನ ಕರ್ಕೊಂಬಂದು ಇದನ್ನ ಮಾಡೋ ಪ್ರಾಪರ್ ವೇನಲ್ಲಿ ಮಾಡಿದರೆ ನಾವ್ಯಾಕೆ ಅಡಚಣೆ ಮಾಡಲಿ ಅಂತ ಕೇಳಿದರು. ಆದರೂ ಸಹಿತ ಅವರು, ನೀನೇನು ಇಂಜಿನಿಯರಾ, ನೀನೇ ಮಾಡಿಸು, ನೀನೇನು ಮಾಡ್ತಿದ್ಯಾ, ನೀನೇ ಪ್ಲ್ಯಾನಿಂಗ್ ಮಾಡಿಸು, ನೀನೇ ಮಣ್ಣು ತರಿಸು ಅಂತಾರೆ. ಮತ್ತು ನಾವೇ ಮಾಡ್ಕೊಂಡ್ರೆ ಮತ್ತು ಇವರೆಲ್ಲ ಯಾಕೆ ಬೇಕು ಇಲಾಖೆಗೆ, ಇವ್ರು ಯಾಕೆ ಇರಬೇಕು? ನಮ್ಮ ಸಮಸ್ಯೆನ ನಾವು ಸಮಸ್ಯೆ ಬಂದಾಗ ಯಾರ ಹತ್ರ ಹೋಗ್ಬೇಕು? ನಮಗೆ ಸಮಸ್ಯೆನ ಪರಿಹಾರ ಮಾಡ್ರಿ ಅಂತ ಕೇಳೋಕ್ಕೆ ಅವ್ರು ಇರೋದು, ಅಧಿಕಾರಿಗಳು ಕರ್ತವ್ಯ ನಿರ್ವಹಿಸಕ್ಕಿರೋದು. ಅದು ಬಿಟ್ಟು ನೀನೇ ಮಾಡು, ನೀವೇ ಮಾಡ್ಕೊಳ್ರಿ, ನೀವು ಹಂಗೆ ಮಾಡಿಬಿಟ್ರೆ ಹಿಂಗೆ ನಾವು ಎದುರಿಸ್ತಾರೆ, ನೀವು ಏನಾರ ಮಾಡಿಬಿಟ್ರೆ ನಿಮ್ಮನ್ನು ಕೇಸ್ ಹಾಕ್ಬಿಡ್ತೀವಿ, ಒಳಗೆ ಹಾಕ್ಬಿಡ್ತೀವಿ, ನಿಮ್ಗೆ ಹಾಕಿ ಹೊಡೆದ್ಬಿಡ್ತೀವಿ, ಬಾರಲೆ ಹೋಗಲೆ ಅಂತ ಎಲ್ಲ ಅವಾಚ್ಯ ಶಬ್ದಗಳು. ಹೆಣ್ಣು ಮಕ್ಕಳಿಗಂತೂ ರೆಸ್ಪೆಕ್ಟೇ ಇಲ್ಲ. ಕೇಳಿದರೆ ನೀನು ಹೆಂಗ್ಸೇನೆ ತೂ ಅಂತ ಅಂತಾರೆ, ನಿಮಗೇನಾಗೈತೆ ಅಂತಾರೆ. ಆಮೇಲೆ ಅದು ಸಾಲದು ಅಂತ ಅಂದು, ಸರ್ ನೀವು ಬಂದಿದ್ದೀರಾ, ಬಂದು ಜಸ್ಟ್ ವಿಸಿಟ್ ಮಾಡ್ತೀರಾ, ಬಂದಾಗ ಏನು ಮಾಡ್ಬೇಕು ಅವರು? ಜನಗಳನ್ನ ಕೇಳಬೇಕು, ನಿಮ್ದು ಏನು ಸಮಸ್ಯೆ ಏನು ಅಂತ. ಏನು ಕೇಳಿ ಸ್ಪಾಟ್ ವಿಸಿಟ್ ಅಂತ ಬಂದರು, ಬಂದರ ಹಂಗೆ ಹತ್ಕೊಂಡು ಹೋಗ್ತಿದ್ರು. ಅದಕ್ಕೆ ಎಲ್ಲರೂ ಗ್ರಾಮಸ್ಥರು ತಡೀರಿ ಸರ್, ನಾವು ಏನು ಪ್ರಾಬ್ಲಮ್ ಅಂತ ಹೇಳ್ಕೊಬೇಕು ನಿಮ್ಮ ಹತ್ರ ಅಂದರೆ, ನಾವು ಇಳಿಯಲ್ಲ, ನಾನು ಇಳಿಯಲ್ಲ ಅಂದರೆ ಇಳಿಯಲ್ಲ, ನಾನು ಯಾಕೆ ಇಳಿಬೇಕು ಅಂದ್ರೆ. ಅದಕ್ಕೆ ಸರ್ ನೀವು ಅಟ್ರಾಸಿಟಿ ಕೇಸ್ ಹಾಕ್ತೀರಿ ಅಂದಿದ್ರಲ್ಲ, ಮತ್ತು ಹಿಂಗೆ ಅಂದ್ರಲ್ಲ, ಮತ್ತು ನಮಗೆ ಅದು ಪ್ರೂಫ್ ಇದೆ, ನೀವು ಇಳೀರಿ ಅಂದಿದ್ದಕ್ಕೆ, ಏ ನೀನು ಪ್ರೂಫ್ ಇದ್ದರೆ ನೀನು ನನ್ನ ಹತ್ರನೇ ತಂದು ಕೊಡು ಅಂತಾರೆ. ಅವರು ಇಳಿಯೋಕ್ಕೆ ರೆಡಿ. ಒಬ್ಬ ಅಧಿಕಾರಿಯಾಗಿ ಅವರು ದರ್ಪ ತೋರಿಸ್ತಾರೆ. ಯಾಕೆ ತೋರಿಸ್ಬೇಕು? ಅವರು ಜನಸಾಮಾನ್ಯರ ಕಷ್ಟ ಅಂತಂದಾಗ ಏನು ಅಂತ ಕೇಳಬೇಕು.
ಒಟ್ಟಿನಲ್ಲಿ ಅವೈಜ್ಞಾನಿಕ ಕಾಮಗಾರಿಯನ್ನ ವಿರೋಧ ಮಾಡಿದ್ದೇ ಇದಕ್ಕೆಲ್ಲ ಕಾರಣ ಎನ್ನುವ ಆರೋಪ ಗ್ರಾಮಸ್ಥರು ಮಾಡಿದ್ದು, ಕೂಡಲೇ ಮೇಲಧಿಕಾರಿಗಳು ಮಧ್ಯಪ್ರವೇಶ ಮಾಡಿ ಸಮಸ್ಯೆ ಬಗೆಹರಿಸಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.